ಓಂ ಶಾಂತಿ. ಓಂ ಶಾಂತಿ. ಓಂ ಶಾಂತಿ ಇದರ ಅರ್ಥ ಏನು ಅಂತಂದ್ರೆ, ನಾನು ಶಾಂತ ಸ್ವರೂಪನಾಗಿದ್ದೇನೆ ಅನ್ನೋದನ್ನ ನೆನಪು ಮಾಡ್ಕೊಳ್ಳೋದಕ್ಕಾಗಿ, ಹಾಗೂ ಪರಮಾತ್ಮ ಶಾಂತಿಯ ಸಾಗರ ಇದ್ದಾನೆ ಅನ್ನೋದು ನೆನಪು ಮಾಡ್ಕೊಳ್ಳೋದಕ್ಕಾಗಿ, ನಮ್ಮ ಮನೆ ಶಾಂತಿಧಾಮ ಇದೆ ಅಂತ ನೆನಪು ಮಾಡ್ಕೊಳ್ಳೋದಕ್ಕಾಗಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮಹಾಮಂತ್ರ ಶಾಂತಿ ಮಂತ್ರವನ್ನ ನಾವೆಲ್ಲರೂ ಉಚ್ಚರಿಸೋಣ ಅನ್ನೋ ಉದ್ದೇಶದಿಂದ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಓಂ ಶಾಂತಿ ಅಂತ ಹೇಳಲಾಗ್ತದೆ. ಪರಮಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು. ನಮ್ಮ ಭಾರತದಲ್ಲಿ ಒಂದು ಗೀತೆಯ ಸಾಲಿದೆ, ಮಾತು ಮಾತಿಗೂ ಗೀತೆ ನುಡಿಯುತ್ತಿದೆ ಭಾರತ ದೇಶದಲ್ಲಿ, ಕೋಣೆ ಕೋಣೆಯಲ್ಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲ್ಲಿ. ಕೋಣೆ ಕೋಣೆಯಲ್ಲಿ ಕನ್ ಯಾವುದು ಕ ಗೀತೆ ನುಡಿತಾ ಇರುವಂತಹ ಈ ಒಂದು ಭೂಮಿಯಲ್ಲಿ ನಾವೆಲ್ಲರೂ ಜನ್ಮ ಪಡೆದಿದ್ದೇವೆ ಅಂದಮೇಲೆ ನಾವೆಲ್ಲರೂ ಧನ್ಯರು, ಧನ್ಯರು, ಧನ್ಯರು. ಈ ಬಸವ ನಾಡಿನಲ್ಲಿ ನಾವು ಜನ್ಮ ಪಡೆದಿದ್ದೀವಿ ಅಂತಂದರೆ ನಾವೆಲ್ಲರೂ ಧನ್ಯರು. ಇವತ್ತಿನ ದಿನ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಆಶಾ ಸೇವೆ ಮಾಡುವಂತಹ ತಾವೆಲ್ಲ ಆಶಾ ದೀಪಗಳಿಗಾಗಿಯೇ ಉದ್ದೇಶಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆಶಾ ಅಂತಂದರೆ ನಾವು ಇಚ್ಛೆ ಅಂತ ಹೇಳ್ತೀವಿ. ನಿಮ್ಮ ಪ್ರತಿಯಾಗಿ ಸಮಾಜದ ಎಲ್ಲ ಜನರು ಆಶೆ ಇಟ್ಕೊಂಡಾರ. ಏನಾದರೂ ಆಶೆ ಇಟ್ಕೊಂಡಿದ್ರೆ ಪೂರ್ಣ ಮಾಡಬೇಕಾಗ್ತದೆ. ಅದಕ್ಕೆ ತಾವೆಲ್ಲರೂ ಸಾಧಾರಣ ಅಲ್ಲ, ಮಹಾನ್ ಮಹಾನ್ ಆತ್ಮಗಳಿದ್ದೀರಿ, ಎಲ್ಲರ ಆಶೆ ಇದ್ದೀರಿ, ಎಲ್ಲರೂ ಎಲ್ಲರ ಆಶೆಯನ್ನು ಪೂರ್ಣ ಮಾಡುವಂಥವರು ತಾವಾಗಿದ್ದೀರಿ. ಅಂದಮೇಲೆ ಇವತ್ತಿನ ಜಗತ್ತಿನಲ್ಲಿ ತಾವು ಎಲ್ಲರಿಗೂ ಸೇವೆಯನ್ನು ಮಾಡ್ತಾ ಇದ್ದೀರಿ ಅನ್ನೋದನ್ನು ಇಷ್ಟೊತ್ತಿನವರೆಗೆ ಕೇಳಿದ್ದೀವಿ. ಯಾರು ಈ ಭೂಮಿಯ ಮೇಲೆ ಜನ್ಮ ಪಡೆಯುವಂತಹ ಮಗುವಿನಿಂದ ಹಿಡ್ಕೊಂಡು ಈ ಶರೀರವನ್ನು ತ್ಯಜಿಸುವಂಥ ವೃದ್ಧರವರೆಗೆ ಎಲ್ಲರದೂ ಸಮಾಜದ ಎಲ್ಲರದೂ ಸೇವೆಯನ್ನು ಮಾಡ್ತಾ ಇದ್ದೀರಿ. ಬರೀ ಆರೋಗ್ಯದ ಸೇವೆ ಅಷ್ಟೇ ಅಲ್ಲ, ಅವರ ಸುಖ, ಶಾಂತಿ, ಖುಷಿ ಪ್ರತಿಯೊಂದರ ರೂಪದಲ್ಲಿ ಆ ಸೇವೆಯನ್ನು ಮಾಡ್ತಾ ಇದ್ದೀರಿ. ಆ ಸೇವೆಗೆ ಎಷ್ಟು ಬೆಲೆ ಇದೆ. ಅದಕ್ಕೆ ಸೇವಾ, ಸರ್ವಿಸ್ ಅಂತ ಹೇಳ್ತೀವಿ, ಸೇವಾ ಅಂತ ಹೇಳ್ತೀವಿ. ಆ ಸೇವೆಗೆ ಲಿಮಿಟ್ ಅನ್ನುವಂಥದ್ದು ಇಲ್ಲ. ದುಡ್ಡು ತಗೊಂಡು ಕೆಲಸ ಮಾಡಿದರೆ ಅದು ಕೆಲಸ ಅಂತ ಹೇಳ್ತೀವಿ. ತಾವು ದುಡ್ಡಿನ ಇಚ್ಛೆಗಾಗಿ ಮಾಡುವಂಥವರಲ್ಲ, ತಾವು ಮಾಡುವಂಥದ್ದು ಸೇವೆಗಾಗಿ ಮಾಡ್ತಾ ಇದ್ದೀರಿ. ಒಂದು ಮಗುವಿನದ್ದು, ಒಬ್ಬ ಬಾಣಂತಿ ಅಥವಾ ಒಬ್ಬ ಹೆಣ್ಣು ಮಗಳು, ಒಬ್ಬ ಮುಪ್ಪಿನವರು, ಒಂದು ಆರೋಗ್ಯದ ದೃಷ್ಟಿಯಿಂದ ಜಾಗೃತಿ ಮೂಡಿಸುವಂಥದ್ದು, ಒಂದು ಎರಡು ಅಂತ ಎಣಿಸದೆ ಸಮಗ್ರವಾಗಿ ಎಲ್ಲ ರೂಪದಿಂದ ಸೇವೆ ಮಾಡೋದಕ್ಕಾಗಿ ತಾವು ರೆಡಿಯಾಗಿ ಕಂಕಣಬದ್ಧರಾಗಿ ಸಮಾಜದಲ್ಲಿ ಸೇವೆ ಮಾಡ್ತಾ ಇದ್ದೀರಿ. ತಮ್ಮ ಸೇವೆಯನ್ನು ಕೋವಿಡ್ ಸಮಯದಲ್ಲಿ ಎಲ್ಲರೂ ನೋಡಿರುವಂಥದ್ದು, ಅನುಭವಿಸಿರುವಂಥದ್ದು, ಯಾವುದಕ್ಕೂ ಲೆಕ್ಕ ಇಲ್ಲದೆ ಪ್ರಾಣದ ಹಂಗೆ ತೊರೆದು ಕಂಕಣಬದ್ಧರಾಗಿ ಯಾವ ರೀತಿ ಯುದ್ಧಕ್ಕೆ ಹೋಗಬೇಕಾಗಿರುವಂಥ ಸೈನಿಕರು ಹೆಂಗೆ ತಮ್ಮ ಯಾವುದನ್ನು ಎಲ್ಲವನ್ನೂ ತ್ಯಾಗ ಮಾಡಿ ಹೋಗ್ತಾರೋ ಆ ರೀತಿ ಯಾವುದನ್ನೂ ಲೆಕ್ಕಿಸದೆ ತಾವು ಈ ಸಮಾಜಕ್ಕೆ ಸೇವೆ ಕೊಟ್ಟಿರುವಂತಹ ಹೆಮ್ಮೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ನಾವು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಾವು ಆ ಸಮಯದಲ್ಲೇ ತಮಗೆ ಗೌರವಿಸಿ ಸನ್ಮಾನಿಸಬೇಕಾಗಿತ್ತು, ಆದರೆ ಅನೇಕ ಕಾರಣಗಳಿಂದ ಅದು ಹಿಂದೆ ಹೋಯಿತು. ಆ ಸಮಯ ಇವತ್ತು ಕೂಡಿ ಬಂತು. ತಾವು ಇಷ್ಟೆಲ್ಲ ಸಮಾಜದಲ್ಲಿ ಸೇವೆ ಮಾಡ್ತಾ ಇದ್ದೀರಿ. ಆ ಸೇವೆಗೆ ತಮಗೆ ಇನ್ನೊಂದು ಮೆರುಗು ಸಿಗಬೇಕು ಅಂತಂದರೆ, ಶಕ್ತಿ ಸಿಗಬೇಕು ಅಂತಂದರೆ ಅದ್ರ ಜೊತೆಗೆ ಇನ್ನೊಂದು ಶಕ್ತಿಯನ್ನು ನಾವು ಪ್ಲಸ್ ಮಾಡಬೇಕಾಗಿದೆ. ಆ ಶಕ್ತಿ ಯಾವುದು ಅಂದರೆ ಪರಮಾತ್ಮನ ಶಕ್ತಿ. ಈಗ ಎಲ್ಲ ಶಕ್ತಿ, ತ್ಯಾಗ, ಪ್ರೀತಿ, ಸ್ನೇಹ, ಅನುಕಂಪ, ಕರುಣೆ, ದಯೆ, ಕ್ಷಮೆ ಎಲ್ಲ ಗುಣಗಳು ತಮ್ಮ ಹತ್ರ ಇದ್ದಾವೆ. ಅದಕ್ಕೆ ತಾವೆಲ್ಲರಿಗೂ ತಾಯಂದಿರು ಅಂತ ಹೇಳಲಾಗ್ತದೆ. ಅದಕ್ಕೆ ಹೇಳ್ತಾರೆ, ಭೂಮಿ ತೂಕದ ತಾಯವ್ವ ನೀ ನನ್ನ ಹಡೆದವ್ವ ಅಂತ. ಅದು ಒಬ್ಬ ತಾಯಿಗೆ, ಭೂಮಿ ಮೇಲಿನ ತಾಯಿಗೆ ಹೇಳಿರ್ಬೋದು, ಆದ್ರೆ ತಮ್ಮ ಒಂದು ಮನೆಗೆ ತಾಯಿ ಅಲ್ಲ, ಪೂರ್ವ ಜನರಿಗೆ ಅಂತ ಅವ್ರಷ್ಟೇ ಹೇಳಿದ್ರು. ತಾವು ಬರೀ ಸಾವಿರ ಜನರಿಗಲ್ಲ, ಆ ಊರಿಗೆ ಏನಿದ್ದೀರಿ, ತಾಯಿಯಾಗಿದ್ದೀರಿ. ಎಲ್ಲರೂ ಪ್ರೀತಿಯಿಂದ ಆಶಾ ಅಂತನ್ನುವಂಥ ಶಬ್ದದಲ್ಲಿ ಎಷ್ಟು ಪ್ರೀತಿ ಅಡಗಿದೆ, ಆ ಪ್ರೀತಿಯ ಸೂಚಕವಾಗಿಯೇ ಈ ಗುಲಾಬಿ ಬಣ್ಣ ಇದೆ. ಗುಲಾಬಿ ಪ್ರೀತಿಗೆ ಏನ್ ಮಾಡ್ತಾರೆ? ಪ್ರೀತಿಯ ಸೂಚಕ ಯಾವುದು? ಆ ಗುಲಾಬಿಯನ್ನ ನಾವು ಸ್ಥೂಲವಾಗಿ ಕೊಡ್ತೀವಿ. ಆ ಗುಲಾಬಿ ಒಂದು ತಾಸು ಇರ್ತದೆ, ಇನ್ನೊಂದು ತಾಸಿಗೆ ಬಾಡಿ ಹೋಗ್ತದೆ. ಆದ್ರೆ ಈ ಎಲ್ಲ ಗುಲಾಬಿಗಳಿದಾವಲ್ಲ, ಅರಳಿದಂಥ ಗುಲಾಬಿಗಳು, ಬಾಡದ ಗುಲಾಬಿಗಳು, ಸದಾ ಕಾಲ ಇರುವಂಥ ಗುಲಾಬಿಗಳು ಆಶಾ ತಾವೆಲ್ಲ ಆಗಿದ್ದೀರಿ ಅಂದಮೇಲೆ ಎಷ್ಟು ಸಂತೋಷ ಆಗ್ತದೆ. ಅದಕ್ಕಾಗಿ ಈ ಒಂದು ಸಮಯದಲ್ಲಿ ತಮ್ಮಲ್ಲಿ ಇರುವಂತಹ ಶಕ್ತಿಯ ಜೊತೆಗೆ ಇನ್ನೊಂದು ಶಕ್ತಿ ಆ್ಯಡ್ ಮಾಡಬೇಕಾಗಿರುವಂಥದ್ದು ಯಾವುದು ಅಂದರೆ ಪರಮಾತ್ಮನಿಂದ ಪಡೆಯುವಂತಹ ಶಕ್ತಿ. ಯಾವ ರೀತಿ ಈ ಕರೆಂಟ್ ಯಾವುದು ನಮ್ಮ ಮೊಬೈಲ್ ಚಾರ್ಜ್ ಡಿಸ್ಚಾರ್ಜ್ ಆಯಿತು ಅಂದರೆ ಏನು ಮಾಡಿ ಕರೆಂಟಿಗೆ ಕನೆಕ್ಷನ್ ಕೊಡ್ತೀವಿ, ಬಟನ್ ಆನ್ ಮಾಡ್ತೀವಿ, ಅದು ಚಾರ್ಜ್ ಆಗ್ತದೆ, ಇಡೀ ದಿನಕ್ಕೆ ಉಪಯೋಗ ಮಾಡ್ತೀವಿ. ಹಾಗೆ ನಮ್ಮ ಹತ್ತಿರ ಎಲ್ಲರಲ್ಲಿಯೂ ಎಲ್ಲ ಶಕ್ತಿ ಇದೆ, ಆದರೆ ಒಂದು ಶಕ್ತಿಯ ಕೊರತೆ, ಅದು ಆತ್ಮಬಲದ ಕೊರತೆ, ಪರಮಾತ್ಮ ಬಲದ ಕೊರತೆ, ಅಧ್ಯಾತ್ಮದ ಕೊರತೆ. ಆ ಆತ್ಮಬಲ, ಪರಮಾತ್ಮನ ಬಲ, ಅಧ್ಯಾತ್ಮದ ಬಲ ತುಂಬಿಕೊಳ್ಬೇಕು ಅಂತಂದರೆ ಆ ಪರಮಾತ್ಮನ ಜೊತೆಗೆ ನಮ್ಮ ಸಂಬಂಧವನ್ನು ಜೋಡಿಸ್ಬೇಕು. ಅದಕ್ಕೆ ಪರಮಾತ್ಮನ ಜೊತೆಗೆ ನಮ್ಮ ಸಂಬಂಧವನ್ನು ಜೋಡಿಸ್ಬೇಕು ಅಂತಂದರೆ ಅದು ಪರಿಚಯನೇ ಇಲ್ಲ ಅಂತಂದರೆ ಹೆಂಗೆ ಸಂಬಂಧ ಜೋಡಿಸ್ತೀವಿ? ನಿಮಗೆ ಇಲ್ಲಿ ಪ್ಲಗ್ ಹಾಕಿದ್ರೆ ಬಟನ್ ಆನ್ ಮಾಡಿದರೆ ಚಾರ್ಜ್ ಆಗ್ತದೆ ಮೊಬೈಲ್ಗೆ ಅಂದರೆ ಚಾರ್ಜ್ ಮಾಡ್ಕೊಳ್ತೀವಿ. ಈ ಪರಮಾತ್ಮನ ಶಕ್ತಿಯನ್ನು ಹೆಂಗೆ ತಗೊಳ್ಬೇಕು, ಎಲ್ಲಿ ತಗೊಳ್ಬೇಕು ಅನ್ನುವಂಥದ್ದು ಪರಿಚಯ ನಮಗಿಲ್ಲ ಅಂತಂದರೆ ತಗೊಳ್ಳೋದಕ್ಕಾಗೋದಿಲ್ಲ. ಹೇಗೆ ನೀರು ಬೇಕು ಅಂತಂದರೆ ಎಲ್ಲಿ ವಾಟರ್ ಬಾಟಲ್ ಸಿಗ್ತದೆ ಅಲ್ಲಿ ಹೋಗ್ತೀವಿ, ಹಾಲು ಬೇಕು ಅಂದರೆ ಎಲ್ಲಿ ಹಾಲು ಸಿಗ್ತದೆ, ಡೈರಿ ಇರ್ತದೆ ಅಲ್ಲಿ ಹೋಗ್ತೀವಿ.
ರೇಷನ್ ಎಲ್ಲಿ ಸಿಗ್ತದೆ ಅಂದ್ರೆ ಅಲ್ಲಿ ಹೋಗ್ತೀವಿ, ಕಾಯಿಪಲ್ಯ ಎಲ್ಲಿ ಸಿಗ್ತದೆ ಅಂದ್ರೆ ಅಲ್ಲಿ ಹೋಗ್ತೀವಿ. ಆದರೆ ಇದು ಶಾಂತಿ ತೃಪ್ತಿಯ ಶಕ್ತಿ ಬೇಕು ಅಂತಂದ್ರೆ ಇದು ಎಲ್ಲಿಂದ ಸಿಗೋದು? ಅದು ತಮಗೆ ಪರಿಚಯ ಇರಲಿಲ್ಲ. ಆ ಪರಿಚಯವನ್ನು ಕೊಡುವುದಕ್ಕೋಸ್ಕರವಾಗಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ತಮಗೆ ಈ ಕಾರ್ಯಕ್ರಮವನ್ನು ಇಟ್ಟುಕೊಳ್ಳಲಾಗಿದೆ. ಅದಕ್ಕೆ ಪರಮಾತ್ಮನಿಂದ ಶಕ್ತಿಯನ್ನು ಹೇಗೆ ತೆಗೆದುಕೊಳ್ಳೋದು, ಅದಕ್ಕೆ ಶಿವಶಕ್ತಿಯರು ಅಂತ ಹೇಳಾಗ್ತದೆ. ಹೆಣ್ಣು ಮಕ್ಕಳಿಗೆ ಏನಂತ ಹೇಳಾಗ್ತದೆ? ಶಿವಶಕ್ತಿಯರು. ಆ ಶಿವನಿಂದ ಶಕ್ತಿಯನ್ನು ತಗೊಂಡಾಗ ನಾವು ಕಂಬೈನ್ಡ್ ಸ್ವರೂಪ ಆಗ್ತೀವಿ. ಶಿವನ ಶಕ್ತಿ ನಮ್ಮೊಂದಿಗೆ ಪ್ಲಸ್ ಆಗ್ತದೆ. ಆಗ ತಾವೇನು ಸಮಾಜಕ್ಕೆ ಈಗ ಸೇವಾ ಕೊಡ್ತಾ ಇದ್ದೀರಿ, ಆ ಸಮಾಜಕ್ಕೆ ಕೊಡುವಂತಹ ಸೇವೆಯ ಜೊತೆಗೆ ತಮ್ಮ ಸೇವೆಯ ಜೊತೆಗೆ ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಕ್ಕಿದಾವೋ ಆ ಎಲ್ಲ ಸೇವೆಯ ಜೊತೆಗೆ ಮನಸ್ಸಿನಿಂದ ಪ್ರೀತಿ, ಶಾಂತಿ, ಖುಷಿ, ದಯೆ, ಕರುಣೆ ಅನ್ನುವಂತಹ ಪರಮಾತ್ಮನ ಶಕ್ತಿಯನ್ನು ಪಡೆದುಕೊಂಡು ಅದನ್ನು ಕೊಟ್ಟಾಗ ದವಾ ವಿತ್ ದುವಾ, ಆಶೀರ್ವಾದನೂ ಸಿಗ್ತದೆ, ಔಷಧಿನೂ ಸಿಗ್ತದೆ. ಎರಡನ್ನು ಪ್ಲಸ್ ಆಗಿ ನೀವು ಕೊಟ್ಟಾಗ ನಿಮಗೆ ಸ್ವಲ್ಪ ಸಮಯದಲ್ಲಿ, ಬಹಳ ಸಮಯ ತಗೊಳ್ಳುವಂಥದ್ದು ರಿಸಲ್ಟ್ ಏನಾಗ್ತದೆ, ಕಡಿಮೆ ಸಮಯದಲ್ಲಿ ಸಿಗ್ತದೆ. ಅದಕ್ಕೆ ಆ ಸೇವೆಯನ್ನು ನೀವು ಮಾಡೋದಕ್ಕಾಗಿ ತಯಾರಿ ಆಗಬೇಕು ಅನ್ನೋದಕ್ಕಾಗಿ ತಮಗೆ ಈ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಳ್ಳಲಾಗಿದೆ. ಯಾವುದೇ ಕೆಲಸ, ಯಾರೇ ಒಂದು ಗುಳಿಗೆ ತ- ಆರಾಮಾಗಬೇಕು ಅಂತಂದ್ರೆ ಯಾವುದೇ ವಿಷಯದಲ್ಲಿ ಜಲ್ದಿ ಆರಾಮಾಗ್ಬೇಕ್ರಿ ಅಂತ ಗುಳಿಗೆ ಕೊಡ್ರಿ ಅಂತಾರೆ. ಕೇಳಿದಿರಲ್ಲ ಎಲ್ಲರೂ, ಜಲ್ದಿ ಆರಾಮಾಗ್ಬೇಕ್ರಿ ಅಂತ ಗುಳಿಗೆ ಕೊಡ್ರಿ ಅಂತಾರೆ. ಜಲ್ದಿ ಆರಾಮಾಗಬೇಕು ಅಂತಂದ್ರೆ ಈ ಎರಡು ದವಾನು ಕೊಡಬೇಕು, ದುವಾನು ಕೊಡಬೇಕು. ಈಗ ಡಾಕ್ಟ್ರ್ ಹತ್ರ ಹೋಗ್ತೀವಿ, ಎಷ್ಟೋ ಡಾಕ್ಟ್ರ್ ಹತ್ರ ಹೋಗ್ತೀವಿ, ಒಬ್ಬ ಡಾಕ್ಟ್ರ್ ಹತ್ರ ಹೋಗ್ತೀವಿ, ಆ ಡಾಕ್ಟ್ರ್ ಕೈಗುಣ ಭಾಳ ಚಲೋ ಅದ ರೀ, ಬರೀ ಅವ್ರ ಕೈ ಇಟ್ಟರೆ ಮುಗೀತು, ಒಂದು ಮಾತಾಡ್ಸಿದ್ರೆ ಮುಗೀತು, ಒಂದು ಗುಳಿಗೆ ಕೊಟ್ಟರೆ ಮುಗೀತು, ನಮಗೆ ಆರಾಮಾಗ್ಬಿಡ್ತದ್ರಿ, ಅದೇ ಡಾಕ್ಟ್ರ್ ಕಡೆನೇ ನಾವು ಹೋಗ್ತೀವಿ ಅಂತ ಒಬ್ರು ಹೇಳ್ತಾರೆ. ಇನ್ನೊಬ್ರು ಡಾಕ್ಟ್ರ್ ಹೇಳ್ತಾರೆ, ಸರ್ಕಾರ ದವಾಖಾನಿಗೆ ಹೋಗಿವ್ರಿ, ಆ ಗುಳಿಗೆನೇ ಸರಿ ಕೊಟ್ಟಿಲ್ಲ, ನಮ್ಗೆ ಆರಾಮಾಗಿಲ್ರಿ, ಮತ್ತು ಮತ್ತೊಂದು ಚಲೋ ಡಾಕ್ಟ್ರ್ ಕಡೆ ಹೋಗ್ಬೇಕಂತೀವಿ ಅಂತಂತಾರೆ. ಹೌದಲ್ರಿ? ತಪ್ಪು ದವಾಖಾನೆ ಅಂದ್ರೆ ಚಲೋ ಇರಂಗಿಲ್ಲ ಅಂತಲ್ಲ, ಆ ರೀತಿ ಭಾವನೆ ಇರ್ತದೆ. ಯಾಕೆ ಬಂತು ಆ ಭಾವನೆ ಅಂದರೆ, ಸರ್ಕಾರ ದವಾಖಾನೆಯಲ್ಲಿರುವಂಥವ್ರು ಡಾಕ್ಟರ್ ಚಲೋ ಇರ್ತಾರೆ, ಗುಳಿಗೆನೂ ಚಲೋ ಇರ್ತದೆ. ಭಾವನೆ ನಮ್ದು ಯಾವ ರೀತಿ ಇರ್ತದೋ ಆ ರೀತಿ ರಿಸಲ್ಟ್ ನಮಗೆ ಸಿಗ್ತದೆ. ಕೊಟ್ಟಿರುವಂಥ ಗುಳಿಗೆ ಚಲೋ ಇದೆ ಅಂತ ಒಳ್ಳೆ ಮನಸ್ಸಿನಿಂದ ನನಗೆ ಆರಾಮಾಗ್ತದೆ ಅಂತ ತಗೊಂಡಿವಿ ಅಂತಂದ್ರೆ ಏನಾಗ್ತದೆ ರೀ, ಆ ಗುಳಿಗೆ ಪ್ರಭಾವ ನಮ್ಮ ಮೇಲೆ ಆಗ್ತದೆ. ಅದ್ರೊಳಗೆ ಏನಾಯಿತು, ದವಾನೂ ಆಯಿತು, ದುವಾನೂ ಆಯಿತು. ನಾವು ಒಳ್ಳೇದಾಗ್ತದೆ, ಆರಾಮ ಆಗ್ತದೆ ಅನ್ನುವಂಥ ಭಾವನೆ ನಮಗಿಲ್ಲ ಅಂತಂದರೆ ಆ ಎಷ್ಟು ಗುಳಿಗೆ ತಗೊಂಡ್ರು ಕೂಡ ಅದ್ರದ್ದೇನು ಪರಿಣಾಮ ಆಗೋದಿಲ್ಲ. ಅದಕ್ಕೆ ತಾವು ಎಷ್ಟೆಲ್ಲ ಜನರಿಗೆ ಆರೋಗ್ಯದ ರೂಪದಲ್ಲಿ ಸಹಾಯ ಸೇವೆಯನ್ನು ಮಾಡ್ತಾ ಇರ್ತೀರಿ, ಅದ್ರ ಜೊತೆ ಜೊತೆಗೆ ಇವರು ನಮ್ಮವರು, ಯಾರು ಪರಮಾತ್ಮನ ಮಕ್ಕಳು, ನನ್ನ ಸಹೋದರ ಆತ್ಮ, ಇವ್ರದ್ದು ಇವ್ರ ಆರೋಗ್ಯ ಚೆನ್ನಾಗಿರಲಿ, ಇವರು ಆರಾಮಾಗಲಿ, ಎಷ್ಟು ಸಾಧ್ಯ ಅದನೋ ಅಷ್ಟು ಭಗವಂತ ನನಗೆ ಶಕ್ತಿ ಕೊಟ್ಟಿರುವಂಥದ್ದನ್ನು ಇವರಿಗೆ ಕೊಡ್ತಾ ಇದ್ದೇನೆ ಅನ್ನುವಂಥ ಸೇವಾ ಭಾವನೆಯಿಂದ ಮಾಡಿದಾಗ ಅಂತಃಕರಣ ಅಂತಃಕರಣ ಏನಾಗ್ತದೆ, ಟಚ್ ಆಗ್ತದೆ. ಈಗ ಬರೀ ಗುಳಿಗೆ ಕೊಟ್ಟಾಗ ಸ್ಥೂಲವಾದಂಥ ಗುಳಿಗೆ ಸ್ಥೂಲವಾದಂಥ ಕೈಗೆ ಸ್ಥೂಲವಾದಂಥ ದೇಹಕ್ಕೆ ಪರಿಣಾಮ ಬೀರ್ತದೆ. ಅಂತಃಕರಣ ಪೂರ್ವಕವಾಗಿ ನಾವು ಕೊಟ್ಟಾಗ ಅಲ್ಲೇನಾಗ್ತದೆ ರೀ, ಅವ್ರಿಗೂ ಸಹಿತ ಅದೇ ರೂಪದ ಭಾವನೆ ಬರ್ತದೆ. ಆಗ ಅವರು ನಿಮ್ಮನ್ನು ನೋಡಿದ್ರೆ ಏನು ಮಾಡ್ತಾರೆ, ಇನ್ನೂ ಹೆಚ್ಚು ಹೆಚ್ಚು ನನ್ನವರು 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 ಅಂತ ಪ್ರೀತಿಸ್ತಾರೆ. ತಮ್ಗೆ ಅನುಭವ ಇರ್ಬೋದು, ಎಷ್ಟೆಲ್ಲ ಜನ ಅವರಿಗೆ ಆರಾಮಿಲ್ಲಾರ್ದ ಕರ್ಕೊಂಡು ಹೋಗ್ತೀರಿ, ಡಿಲಿವರಿ ಆಗ್ಬೇಕಾಗಿರ್ತದೆ, ಅವರಿಗೆಲ್ಲ ಪರಿಚಯ ಮಾಡಿಸ್ತೀರಿ. ಆಗ ಅವ್ರು ಏನಂತಾರೆ, ಬಾ ಅಕ್ಕೋರ ನೀವೇ ನಮ್ಮ ದೇವ್ರಾಗಿ ಬಂದ್ರಿ, ನಮ್ಮ ಮಗು ಈ ಚಂದ ಜನ್ಮ ಪಡೆದು ದೊಡ್ಡದಾಗ್ಬೇಕಂದ್ರೆ ನೀವೇ ನೋಡ್ರಿ, ಮಗುನ ದೊಡ್ಡದು ಮಾಡ್ಬೇಕಂದ್ರೆ ಕಾರಣ ಅಂದ್ರೆ ನೀವೇ ಅಂತ ನಿಮಗೆ ದೇವರು ಅನ್ನೋ ರೂಪದಲ್ಲಿ ಅವ್ರು ಏನು ಮಾಡ್ತಾರೆ, ನಿಮಗೆ ಟ್ರೀಟ್ ಮಾಡ್ತಾರೆ. ಅದಕ್ಕೆ ಪ್ರಾರಂಭದಿಂದ ಒಂದು ಮೂಲ ಹಂತದಿಂದ ಒಂದು ಸಸಿ ಚಿಗುರ್ಬೇಕಾದ್ರೆ ಹೆಂಗೆ ಒಂದು ಹುಲ್ಲು ಚಿಗುರ್ಬೇಕಂದ್ರೆ ಭೂಮಿಯಿಂದ ಮೇಲ್ ಬರ್ತದೋ ಹಾಗೆ ಒಂದು ಮಗು ಜನ್ಮ ಪಡಿಬೇಕಾದ್ರೆ ಆ ಹಂತದಿಂದನೂ ನೀವು ಸೇವೆ ಮಾಡ್ತೀರಿ ಅಂದ್ರೆ ಈ ಸೇವೆ ಸಂಪೂರ್ಣ ಸಫಲ ಆಗ್ತಿದ್ರು. ಹೆಣ್ಣು ಮಕ್ಕಳು ಅಂತಂದ್ರೆ ಮಹಾನರು ಅಂತ. ಅದಕ್ಕೆ ದೇವಿ ಪೂಜೆ ಮಾಡಬೇಕು ಅಂದ್ರೆ ವಿದ್ಯಾ ಬೇಕು ಅಂತಂದ್ರೆ ಎಂತಹ ಪ್ರಕಾಂಡ ಪಂಡಿತ ಇದ್ರೂ ಕೂಡ ಮೊದಲು ಪೂಜೆ ಯಾರಿಗೆ ಅಂದ್ರೆ ಸರಸ್ವತಿ ದೇವಿಗೆ ಪೂಜೆ ಮಾಡ್ತಾರೆ. ಹೇ ದೇವಿ, ನಮಗೆ ವಿದ್ಯಾ ಬುದ್ಧಿಯನ್ನು ಕರುಣಿಸು ಅಂತ ಸರಸ್ವತಿ ಪೂಜೆ ಮಾಡ್ತಾರೆ. ವಿದ್ಯಾ ಬುದ್ಧಿ ಬೇಕು ಅಂತಂದ್ರೆ. ಧನ ಬೇಕು ಅಂತಂದ್ರೆ ಎಂತಹ ಸಂಪತ್ತಿವಾನ ಇರ್ಬೋದು, ಆದ್ರೂ ಕೂಡ ಆ ಧನವನ್ನ ಬೇಕು ಅಂತ ಬೇಡೋದಕ್ಕಾಗಿ ಲಕ್ಷ್ಮೀ ದೇವಿಗೆ ಪೂಜೆ ಮಾಡ್ತಾರೆ. ಹಾಗೂ ರಾಜ ಯುದ್ಧಕ್ಕೆ ಹೋಗ್ಬೇಕು, ಅವನ ಹತ್ರ ಬೇಕಾದಷ್ಟು ಶಕ್ತಿ ಇದ್ರೂ ಕೂಡ ದುರ್ಗಾದೇವಿ ಶಕ್ತಿ ದೇವಿಗೆ ಪೂಜೆ ಮಾಡ್ತಾರೆ. ಅಂದ್ರೆ ಆ ಎಲ್ಲಾ ಶಕ್ತಿ ಇರುವಂಥದ್ದು ಯಾರು ಅಂತಂದ್ರೆ ತಾವೆಲ್ಲ ಮಾತೆಯರಲ್ಲಿ. ಅದಕ್ಕೆ ಹೆಸರಿಡಬೇಕು ಅಂತಂದ್ರೆ ದೇವಿ ದೇವಿ ಅಂತ ಹೆಸರಿಟ್ರು. ಈಗ.